ಮೊಬೈಲ್ ಇರಲಿ, ಈ ಸ್ಪ್ಯಾಮ್ ಕಾಲ್ಸ್ ಬಂದಾಗ ಬೈ ಡಿಫಾಲ್ಟ್ ಈಗ ಆಲ್ಮೋಸ್ಟ್ ಈಗಿನ ಲೇಟೆಸ್ಟ್ ಎಲ್ಲ ಮೊಬೈಲಲ್ಲೂ ಕೂಡ ಇಂಪ್ರೂವ್ ಮಾಡಿದ್ದಾರೆ. ಉದಾಹರಣೆಗೆ ಈ ನಂಬರ್, ಈ ಫೋನ್ ಬಂತು, ಇನ್ನು ನೀವು ನೋಡಿ ಪೊಟೆನ್ಷಿಯಲ್ ಫ್ರಾಡ್ ಅಂತ ಇದೆ. ಇದನ್ನು may be end of this ವೀಡಿಯೋದಲ್ಲಿ ರೆಕಾರ್ಡ್ ಪ್ಲೇ ಮಾಡ್ತೀನಿ. 0 ಒತ್ತಿ 1 ಒತ್ತಿ ಸೇಮ್ ಅದೇ ರೋಬೋ ಕಾಲ್. ಅವ್ರೇನು ಮಾಡ್ತಾರೆ, ಫಸ್ಟ್ ನೀವು 0 ಅಥವಾ 1 ಒತ್ತಿದ ತಕ್ಷಣವೇ ಸೊ ಈ ಕಾಲ್ ಕಟ್ಟಾಗುತ್ತೆ, ಅಥವಾ ಈ ಕಾಲ್ನಲ್ಲಿ ಯಾರ ಒಬ್ಬ ವ್ಯಕ್ತಿ ಕನೆಕ್ಟ್ ಆಗ್ತಾನೆ. ಅವನು ಯಾರೋ ಲೋಕಲ್ ಯಾರೋ ಒಬ್ಬ ಇರ್ತಾನೆ. ಸೊ ಅವನು ನೀವು ಉದಾಹರಣೆ ಕನ್ನಡದವರಿದ್ದರೆ ಕನ್ನಡದವರೇ ಕನೆಕ್ಟ್ ಆಗ್ತಾರೆ. ನೋಡಲಿಕ್ಕೆ ನಮ್ಮ ಭಾಷೆಯವರು, ನಮ್ಮ ಹತ್ರದವರೇ, ನೆಂಟರು ಇಷ್ಟರು ಮಾತಾಡೋದ್ರ ರೀತಿಯಲ್ಲೇ ಮಾತಾಡ್ತಾರೆ. ಇವರು ಸಾಮಾನ್ಯವಾಗಿ ಯಾರಾಗಿರ್ತಾರೆ ಅಂದರೆ ಓದಿರೋವಂಥ ನಿರುದ್ಯೋಗಿಗಳು ಅಥವಾ ರಿಟೈರ್ಡ್ ಇರೋ ಎಂಪ್ಲಾಯೀಸ್ಗಳು. ಅಂಥವರಿಗೆ ಟ್ರೈನಿಂಗ್ ಕೊಟ್ಟು ಅವ್ರುಗಳ ಕೈಯಲ್ಲೇ ಈ ಥರ ಮೋಸ ಮಾಡಿಸೋದು, ಅಂದರೆ ನಮ್ಮಿಂದ ನಮ್ಮವರಿಗೆ ಮೋಸ ಮಾಡಿಸೋ ಸ್ಕೀಮು. ಬಟ್ ಹೊರಗಡೆ ಯಾರೋ ಇರ್ತಾನೆ, ಅದು ನಮ್ಮ ದೇಶ ಇರ್ಬೋದು, ಬೇರೆ ದೇಶ, ಚೈನಾ, ಎಲ್ಲಿಂದ ಬೇಕಾದ್ರೆ ಇರ್ಬೋದು. ಈಗ ಈ ಥರ ಕಾಲ್ಸ್ ಎಲ್ಲ ಬರ್ತಿರುತ್ತಲ್ಲ, ಈಗ ಈ ಥರ ಬಂತು ಅಂದಾಗ ಇಲ್ಲಿ ಇರ್ಬೋದು. ಅಥವಾ ಉದಾಹರಣೆಗೆ ಈಗ ಟ್ರೂ ಕಾಲರ್ ಅಂತ ಬಳಸ್ತೀವಲ್ಲ, ಅದರಲ್ಲೂ ಕೂಡ ನೋಡಿ ಇಲ್ಲಿ ತೋರಿಸುತ್ತೆ. ಇದು ಇಲ್ಲಿ ನೋಡಿ ಮ್ಯಾಚ್ ಅಂಡರ್ ಕಮಾಟೆ ಅಂತ ತೋರಿಸ್ತದೆ. ಉದಾಹರಣೆಗೆ ನನಗೆ ಟ್ರೂ ಕಾಲರ್ ಅದು ತೋರಿಸ್ತು. ಇಲ್ಲಿ ಹೋದರೆ ಈ ನಂಬರ್ ಇದೆಯಲ್ಲ 9731 ಅಂತ ಇದೆಯಲ್ಲ, 77, ಇದೇ ನಂಬರ್ ಇದು. ಸಾರಿ, ಇದು ಕೆಲವೆಲ್ಲ ಪ್ರೀಮಿಯಂ ಕೇಳುತ್ತೆ, ಪ್ರೀಮಿಯಂ ಯಾವ್ದು ತೊಗೊಳಕ್ಕೆ ಹೋಗ್ಬೇಡಿ, ಜಸ್ಟ್ ಸಿಂಪಲ್ ಸಾಕು. ಸೊ ಇಲ್ಲಿ ನೋಡಿ ಇದೇ ನಂಬರು 9731 ಈ ನಂಬರು. ಸೊ ಈ ಥರದ್ದು ಬಂತು ಅಂದರೆ ಕೆಲವೊಂದು ನಾನು ಆಲ್ರೆಡಿ ಬ್ಲಾಕ್ ಮಾಡಿದ್ದೆ ಅನಿಸುತ್ತೆ. ಈ ಬ್ಲಾಕ್ಡ್ ಕಾಲ್ ಬ್ಲಾಕ್ ಮಾಡೋದು ಹೇಗೆ ಅಂತಂದರೆ, ಇಲ್ಲಿಗೆ ಹೋಗಿ ಜಸ್ಟ್ ಬ್ಲಾಕ್ ಮಾಡಬೇಕು ಅಂತಿದ್ದರೆ ನೀವೇನು ಮಾಡಬೇಕು, ಈ ಬ್ಲಾಕ್ ಒತ್ತಬೇಕು ಹಿಂಗೆ, ಆಯಿತಾ. ಸೊ ಈ ಬ್ಲಾಕ್ ಮಾಡೋರು ನೆಕ್ಸ್ಟು ನಿಮಗೆ ಯಾರೇ ಫೋನ್ ಮಾಡಿದ್ರು ಕೂಡ I think ಅದು ರಿಂಗೇ ಆಗಲ್ಲ ಅಂದ್ಕೊಳ್ತೇನೆ, ಜಸ್ಟ್ ಇಮಿಡಿಯೇಟ್ ಕಟ್ ಆಗ್ತಿರುತ್ತೆ. ಅಂದರೆ ಯಾವಾಗ ಫೋನ್ ಬರುತ್ತೋ ನಿಮ್ಮ ಮೊಬೈಲಿಗೆ ಬಂದ ತಕ್ಷಣವೇ ನೆಟ್ವರ್ಕ್ ಇಮಿಡಿಯೇಟ್ ಕಟ್ ಆಗ್ತಿರುತ್ತೆ, ನಿಮ್ಮ ಮೊಬೈಲ್ software ರೀಚ್ ಆದ ತಕ್ಷಣವೇ. ಅದೇ ಈ ಸಿಮ್ ಕಾರ್ಡನ್ನ ಬೇರೆ ಫೋನಿಗೆ ಹಾಕಿದ್ರೆ ಮತ್ತೆ ಫೋನ್ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಇದು ಈ ಫೋನಿನ software ಇದಕ್ಕೆ. ಈ ನೀವೇನು ಬ್ಲಾಕ್ ಮಾಡ್ತೀರಾ ಇದು ನಿಮ್ಮ ಈ ಡಿವೈಸಿಗೆ ಮಾತ್ರ, ಆದರೆ ಇದು ಬೇರೆಯವರಿಗೂ ಹೆಲ್ಪ್ ಆಗಬೇಕು. ಉದಾಹರಣೆಗೆ ಈ ಸ್ಯಾಮ್ಸಂಗ್ ಅನ್ನೋದು ಅವ್ರದ್ದೊಂದು ಸಿಸ್ಟಮ್ ಇರುತ್ತೆ, software ಸಿಸ್ಟಮ್, ಡೇಟಾಬೇಸು, ಎಲ್ರಿಗೂ ಆಗಬೇಕು ಅಂತಿದ್ದರೆ ಉದಾಹರಣೆಗೆ ಇದು ಇಲ್ಲಿಗೆ ಹೋಗಿ ಬ್ಲಾಕ್ ಅಂತ ಕೊಡೋದ್ರ ಜೊತೆಯಲ್ಲಿ ಇಲ್ಲಿ ರಿಪೋರ್ಟ್ ಅಂತ ಇದೆ ಆಪ್ಷನ್. ರಿಪೋರ್ಟ್ ಅಂತ ಕೊಟ್ಟರೆ ರೋಬೋ ಕಾಲರ್ ಅಂತ ಇದೆ. ನಾನು ಹಿಂಗೆ ಕೊಟ್ಟರೆ ಇಲ್ಲಿ ಏನಂತ ಇದು ಸೇಮ್ ಫೇಕ್ ಲೋನ್ ಅಂತನೋ ಏನೋ ಒಂದು ಕೊಡ್ತೀನಿ, ರಿಪೋರ್ಟ್ ಅಂತ ಕೊಡ್ತೀನಿ. ರಿಪೋರ್ಟ್ ಅಂತ ಕೊಟ್ಟರೆ ಏನಾಯಿತು, ಇಮಿಡಿಯೇಟ್ ಇಲ್ಲಿ ನೋಡಿ ಇಲ್ಲಿ ಬ್ಲಾಕ್ ಆಗಿದೆ, ಬ್ಲಾಕು ಆಯಿತು, ರಿಪೋರ್ಟು ಆಯಿತು. ಸೊ ಇದರಿಂದ ಒಂದು ಲಾಭ ಏನಂದರೆ, ಈ ಸ್ಯಾಮ್ಸಂಗ್ ಡೇಟಾಬೇಸ್ ಯಾರ್ಯಾರ ಹತ್ರ ಇದೆ, ಇಮಿಡಿಯೇಟ್ ನೀವು ಒಬ್ಬರು ರಿಪೋರ್ಟ್ ಮಾಡಿದ ತಕ್ಷಣ ಇದು ಅಪ್ಡೇಟ್ ಆಗಲ್ಲ. ಇದು ನಿಮ್ಮ ಥರದಲ್ಲೇ ಒಂದು 5 10 ಜನ, 50 100 ಜನ ಮಾಡಿದಾಗ ಅವರು ಆ ನಂಬರ್ನ ಓ ಇದು ಯಾವಾಗಲೂ ಇದೇ ಬರ್ತಾ ಇದೆ ಅಂತೇಳಿ ಅವರು ಅದನ್ನು ಸಿಸ್ಟಮಲ್ಲಿ ಅಪ್ಡೇಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಟೈಮಿಂದ ಈ ಯಾರ್ಯಾರ ಹತ್ರ ಸ್ಯಾಮ್ಸಂಗ್ ಮೊಬೈಲ್ ಇದೆ ಆ ಎಲ್ಲ ಕಡೆಯೂ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ. ಉದಾಹರಣೆ ಈ ಸ್ಯಾಮ್ಸಂಗ್ ಡೇಟಾಬೇಸ್ ಅವ್ರು ಬೇರೆ ಶೇರ್ ಮಾಡಿದ್ರೆ ಮತ್ತೆ ಎಲ್ಲ ಕಡೆಯೂ ಕೂಡ ಇದು ಬ್ಲಾಕ್ ಆಗುತ್ತೆ. ಇದೇ ಥರನೇ ಇದು ಅನಿಸ್ಬೋದು ನಿಮಗೆ ಕಿರಿಕಿರಿ ಅನಿಸ್ಬೋದು, ಇದು ಯಾಕೆ ಮಾಡಬೇಕು. ಬಟ್ ನೀವು ಸೇಫ್ ಗಾರ್ಡ್ ಆಗಲಿಕ್ಕೆ ನೀವು ಕೈ ಬಿಟ್ರಿ ಅಂದರೆ ಇನ್ನೊಬ್ಬನಿಗೆ ನಿಮ್ಮ ಮಗ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಅಪ್ಪ ಅಮ್ಮ ಯಾರು ಬೇಕಾದ್ರೆ ಇರ್ಬೋದು. ಉದಾಹರಣೆಗೆ ನೋಡಿ, ಈಗ ಈ ನಂಬರು ಬಿಜು ಜನತಾ ದಳ್ ಅಂತ ಫೋನ್ ಬಂತು, ಈ ನಂಬರು ಇದರಿಂದನೂ ಕಾಲ್ ಬಂತು.
ಈಗ ಅಲ್ಲಿ ಬೇಡ, ಇಲ್ಲಿ ತೋರಿಸ್ತೀನಿ ನೋಡಿ. ಈ ನಂಬರ್ ನನಗೆ ಈ ಫೋನ್ ಮಾಡಿದ್ದು ಲೋನ್ ಬೇಕಾ ಅಂತ. ಬಟ್ ಇದೇ ನಂಬರಲ್ಲಿ ನೋಡಿ ಫೇಕ್ ಫ್ರಾಡ್ ಕಾಲ್ಸ್ ಅಂತ ಇದೆ. ಜನತಾದಳ ಅಂದರೆ ಕರ್ನಾಟಕದಲ್ಲೂ ಜನತಾದಳ ಪಕ್ಷ ಇದೆ, ಬೇರೆ ಕಡೆಯೂ ಜನತಾದಳ ಅಂತ ಇದೆ, ಪೊಲಿಟಿಕಲ್ ಪಾರ್ಟಿ ಅನ್ಕೊಂತೀವಿ. Fake fraud calls election related ಅಂತ ಇದೆ ಎಸ್ಟರ್ಡೇ. ಬಟ್ ನನಗೆ ಇವತ್ತು ಬಂದಿದ್ದು ಎಲೆಕ್ಷನ್ ರಿಲೇಟೆಡ್ ಅಲ್ಲ, 01 ಒತ್ತಿ ಅಂತೇಳಿ. ಇಲ್ಲಿ ಏನಾಗುತ್ತೆ, ಕರೆಂಟ್ ಏನು ಇವೆಂಟ್ ನಡೀತಾ ಇರುತ್ತೆ ಅದರ ಹೆಸರಲ್ಲಿ ಫೋನ್ ಮಾಡ್ತಾರೆ. ಸೊ ನಾವೇನು ಅಂದ್ಕೊಳ್ತೀವಿ, ಕರೆಂಟ್ ನಡೀತಾ ಇರೋದು. ಆದಮೇಲೆ ಇದರಲ್ಲಿ ಇನ್ನೊಂದು ಒಂದು ಕಾಮನ್ ಇಶ್ಯೂ ಏನು ಅಂತಂದರೆ, ಈಗ ಉದಾಹರಣೆ ನೀವೀಗ ಯಾವುದೋ ಬ್ಯಾಂಕಿಗೆ ಲೋನ್ಗೆ ಅಪ್ಲೈ ಮಾಡಿದ್ದೀರಾ, ಅಥವಾ ಒಂದು ಜೆರಾಕ್ಸ್ ಅಂಗಡಿನಲ್ಲಿ ಹೋಗಿ ಜೆರಾಕ್ಸ್ ಮಾಡಿಸ್ತಾ ಇದ್ದೀರಾ, ಬ್ಯಾಂಕಲ್ಲಿ ಇದು ಮಾಡ್ತೀರಾ, ಅವ್ರು ಎಲ್ಲಿ ಬೇಕಾದ್ರೆ ಡೀಟೇಲ್ಸ್ ತೊಗೊಂಡಿರ್ತಾರೆ. ನಿಮಗೇನು ಮಾಡ್ತಾರೆ, ಫೋನ್ ಮಾಡಿ, ಓ ನೀವು ಸರ್ ನೀವು ಲೋನಿಗೆ ಅಪ್ಲೈ ಮಾಡಿದ್ದೀರಲ್ಲ, ನಿಮಗೊಂದು OTP ಬರುತ್ತೆ, ಈ OTP ಹೇಳಿ ಸರ್ ಅಂತೀರ. ನೀವೇನು ಮಾಡ್ತೀರಾ, ಇಮಿಡಿಯೇಟ್ OTP share, ನಮ್ಗೆ ಲೋನ್ ಆಗಬೇಕು ಅಷ್ಟೇ ನನಗೆ, ಅಥವಾ ಒಂದು ಅಕೌಂಟ್ ಓಪನ್ ಮಾಡ್ತಾ ಇರ್ತೀರಾ, ಲೋನ್ ಆಗಬೇಕು, ಅಕೌಂಟ್ ಓಪನ್ ಆಗಬೇಕು. ನೋ, ಈವನ್ ಏರ್ಟೆಲ್ನವರೇ ಕಸ್ಟಮರ್ ಕೇರ್ ಫೋನ್ ಮಾಡಿದ್ರು ಕೂಡ, ಅಥವಾ ಯಾವುದೋ ಒಂದು ಏರ್ಟೆಲ್, BSNL ಯಾವುದೇ ಇರಲಿ, ಬ್ಯಾಂಕ್ ಅವರೇ ಇರಲಿ, ಯಾರಿಗೂ OTP ಹೇಳೋ ಅವಶ್ಯಕತೆ ಇಲ್ಲವೇ ಇಲ್ಲ. ನಿಮ್ಮ ಮೊಬೈಲಲ್ಲಿ OTP ಇರೋದೇ IVR entry ಮಾಡಲಿಕ್ಕೆ ಅಥವಾ ಎಲ್ಲರೂ ಟೈಪ್ ಮಾಡಲಿಕ್ಕೆ, ಅದು ಇನ್ನೊಬ್ರಿಗೆ ಶೇರ್ ಮಾಡೋವಂಥ ಕಾನ್ಸೆಪ್ಟೇ ಇಲ್ಲ, ಆಯಿತಾ. Don't lift ಅಂತ ಹಾಕಿದ್ದಾರೆ. ಇಲ್ಲಿ ನೋಡಿ, ಉದಾಹರಣೆ ಇವತ್ತು ಬೆಳಿಗ್ಗೆನೆ HDFC bank credit card ಅಂತ ಇದೆ ಇಲ್ಲಿ ನೋಡಿ. ಸೊ ನಿನ್ನೆ ಇದು ಎಲೆಕ್ಷನ್ ರಿಲೇಟೆಡ್ ಇತ್ತು ಎಸ್ಟರ್ಡೇ, ಓಕೆ, ನಿನ್ನೆ ಎಲೆಕ್ಷನ್, ಇವತ್ತು ಇದು. ಇವ್ರು ಏನಂದರೆ ಇದು ಅರ್ಥ ಇಷ್ಟೇ ನಾನು ಹೇಳಿಕೊಟ್ಟಿದ್ದು, ಇವ್ರುಗಳಿಗೆ ಯಾವುದೇ ರೀತಿ ನೋಡಿ ಇವತ್ತು ಮತ್ತೆ ಎರಡು ಬೆಳಿಗ್ಗೆ 10 ಗಂಟೆಗೆ HDFC bank credit card, ಇಲ್ಲಿ ಸ್ಪ್ಯಾಮ್ ಕಾಲ್ ಎಲೆಕ್ಷನ್ಸ್ ಅಂತ ಇದೆ, political unwanted call, investment calls, political survey, fraud call. So totally ಇಷ್ಟೇ. ಇವುಗಳು ಯಾರೂ ಇವರಿಗೆ ಒಂದೇ ಸೀಮಿತವಾದ್ದು ಅಂತಿರಲ್ಲ. ಈ ನಂಬರ್ಗಳೆಲ್ಲ ಮತ್ತೆ ಹೆಂಗೆ ತೊಗೊಳ್ತಾರೆ ಅಂತಂದರೆ, ಅರ್ಧಕ್ಕರ್ಧ ನಂಬರ್ಗಳು system generated internet based calls, ಅಂದರೆ ಇದು ಯಾವುದೇ ರೀತಿ ಸಿಮ್ ಕಾರ್ಡು ಇದನ್ನು ತೊಗೊಂಡಿರಲ್ಲ ಒಂದು. ಎರಡನೇದಾಗಿ ಈ ಸಾಮಾನ್ಯವಾಗಿ ಏನಾಗುತ್ತೆ, ಈ ಬೇಸಿಕ್ ಮೊಬೈಲ್ಸು ನಮ್ಮದು ತುಂಬ ಹಳೆ ಮೊಬೈಲ್ ಇರ್ಬೋದು, ಬೇಸಿಕ್ ಮೊಬೈಲು ಕಳೆದೋಯ್ತು ಅಂದಾಗ ಏನು ಮಾಡ್ತಾರೆ, 100ಕ್ಕೆ 50% ಜನಗಳು ಇವತ್ತಿಗೂ ಕೂಡ, ನಾನು ಹಳ್ಳಿಯಿಂದ ಬಂದವನು, ಹಳ್ಳಿಯವರು ಸಹಿತ ಏನು ಮಾಡ್ತಾರೆ ಅಂತಂದರೆ, ಅದರಲ್ಲಿ ಏನಿಲ್ಲ, ಫೋನು ವೇಸ್ಟು ಬಿಟ್ಟಾಕು, ಸಿಮ್ಮು ಕೂಡ ನಮಗೆ ಅದೇನು ಬೇಕಾಗಿಲ್ಲ, ಅಲ್ಲಿ ಕರೆನ್ಸಿನೇ ಇರಲಿಲ್ಲ, ಆ ಸಿಮ್ ಯಾರ ಹೆಸರಲ್ಲೋ ತೊಗೊಂಡಿರ್ತಾರೆ, ಯಾರೋ ಅಪ್ಪಂದು ಅಮ್ಮಂದು ಯಾರೋ ಇಟ್ಕೊಂಡಿರ್ತಾರೆ, ಈಗ ಅವ್ರನ್ನ ಕರ್ಕೊಂಡೋಗಿ ಸಿಮ್ ತಗೊಳಕ್ಕಾಗಲ್ಲ, ಬ್ಲಾಕ್ ಮಾಡಿಸೋದು ಇಲ್ಲ, ಕೈ ಬಿಡ್ತಾರೆ, ಆಯಿತಾ. ಸೊ ಇದೇನು ಮಾಡ್ತಾರೆ, ಇಂಥದ್ದು ಸಿಕ್ಕವರಿಗೆ ನಿಮಗೆ ಗೊತ್ತಿರಲಿ, ಒಂದು ಕಿತ್ತೋಗಿರೋ ಫೋನ್ ತೊಗೊಂಡೋಗಿ ಕೊಟ್ಟರು ಕೂಡ ಕಳ್ಳತನ ಮಾಡಿದಂಥವನು ಆ ಸಿಮ್ ಕಾರ್ಡು ಆ್ಯಕ್ಟಿವಲ್ಲಿ ಇತ್ತು ಅಂದರೆ ಅವರಿಗೆ 1,000 ರಿಂದ 1,500 ರೂಪಾಯಿ ಕೊಡ್ತಾ ಇದ್ದಾರೆ ಜಸ್ಟ್ ತೊಗೊಂಡೋಗಿ ಕೊಟ್ಟವರಿಗೆ. ಅವ್ರ ಕೈಯಲ್ಲಿ ಏನು ಮಾಡ್ತಾರೆ, ಈವನ್ ಬಾಂಬ್ ಥ್ರೆಟ್ಟು ಮತ್ತೊಂದು ಮತ್ತೊಂದು ಏನು ಬೇಕಾದ್ರೆ ಮಾಡ್ಬೋದು. ಇದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇದು ಎಷ್ಟು ಹೇಳಿದ್ರು ಮುಗಿಯಲ್ಲ, ಆಯಿತಾ. ಈ ಥರ ಇದೆ. ಈಗ ಟ್ರೂ ಕಲರಲ್ಲಿ ಅಲ್ಲಿ ಬ್ಲಾಕ್ ಮಾಡೋ ತೋರಿಸಿದ್ನಲ್ಲ ಅದೇ ಟೈಪು ಇಲ್ಲಿ ಆಲ್ರೆಡಿ ಬ್ಲಾಕ್ ಮಾಡಿದ್ದೆ. ಈಗ ನೋಡಿ ಇಲ್ಲಿದೆ ಅಲ್ವಾ, ಈಗ ಅಟ್ ಪ್ರೆಸೆಂಟ್ ಹಿಂಗಿದೆ, ಲೈಕ್ಲಿ ಸ್ಪ್ಯಾಮ್ ಅಂತ ತೋರಿಸ್ತದೆ, ಬಟ್ ಗೊತ್ತಿಲ್ಲ. ನಾನೇನು ಮಾಡಬೇಕು, ಬ್ಲಾಕ್ ಮಾಡಬೇಕು. ಜೊತೆಲಿ ಬಿಸ್ನೆಸ್ಸು ಪರ್ಸನಲ್ಲು ಇಲ್ಲ ನೀಟಾಗಿ ಹೇಳಬೇಕು ರೋಬೋ ಕಾಲರ್ ಅಂತ.
ಇದ್ರ ಲೆವೆಲ್ ಆಫ್ ಪ್ರಾಬ್ಲಮ್ ಎಷ್ಟು ಅಂತ ನಾವು ಎಕ್ಸ್ಪ್ಲೇನ್ ಮಾಡೋದು ತುಂಬ ಕಷ್ಟ. ಫೇಕ್ ಲೋನ್ ಅಂತ don't receive. So at least ಇದು ಬೇರೆ ಯಾರು ಟ್ರೂ ಕಾಲರ್ ಬಳಸ್ತಿರ್ತಾರೆ ಅವ್ರುಗಳಿಗೆ ಇದು also block messages from Biju Janata Dal ಅಂತ ಇದೆ. ಆ ಬ್ಲಾಕ್ ಅಂತ ಕೊಡ್ಬೋದು. ಇದು ಬ್ಲಾಕ್ ಅಂತ ಕೊಟ್ಟರೆ ಇದು ಚೇಂಜ್ ಆಗಬೇಕು, ಅದು ಇದು ಬರುತ್ತೆ. ಈ software ಎಲ್ಲ ಟ್ರೂ ಕಾಲರ್ನ ನನ್ನ ಮೊಬೈಲಲ್ಲಿ ಮಾಮೂಲಿ ಡಯಲರ್ ಬದಲಾಗಿ ಇದನ್ನು ಬಳಸೋದು ಅಂತ ಇರುತ್ತೆ. ನಂಗೆ ಅದು ಬೇಡ, ಬ್ಲಾಕ್ ಆಯಿತು. ಸೊ ಇದರಿಂದ ಲಾಭ ಏನು? ಈಗ ಟ್ರೂ ಕಾಲರು ಯಾರ್ಯಾರು ಇನ್ಸ್ಟಾಲ್ ಮಾಡಿದ್ದಾರೆ ಇಲ್ಲಿ ಮಾಡಿದ ತಕ್ಷಣ ನಂತರ ಒಂದು 10 ಜನ ಮಾಡಿದ್ರು ಅಂದರೆ ಆವಾಗ ಏನಾಗುತ್ತೆ, ಬೈ ಡಿಫಾಲ್ಟ್ ಆಮೇಲೆ ಈ ನಂಬರ್ನ ಸ್ಪ್ಯಾಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಆಮೇಲೆ ಎಲ್ಲೆಲ್ಲಿಗೆ ಹೋಗುತ್ತೆ ಎಲ್ಲ ಕಡೆಯೂ ಕೂಡ ಈ ನಂಬರ್ನ ಎತ್ತದೇ ಇರೋ ಥರ ಮಾಡ್ತಾರೆ. ಸೊ ಇದ್ರ ಇಂಟೆನ್ಷನ್ ಇಷ್ಟೇ. ಈಗ ನೋಡಿ, ಇಲ್ಲೂ ಕೂಡ ನನಗೆ ಒಂದು ದಿವಸಕ್ಕೆ ನೂರಾರು ಸ್ಪ್ಯಾಮ್ ಕಾಲ್ಸ್ ಬರ್ತಿರುತ್ತೆ. ಇದು ಹೆಂಗೆ ಅಂದರೆ, ನೀವು ಹೈಡ್ ಬ್ಲಾಕ್ಡ್ ಕಾಲ್ಸ್ ಅಂತ ಇದೆ ನೋಡಿ. ಈಗ ಹೈಡ್ ಮಾಡಿದೆ, ಸಾರಿ, ಹಾಂ, ಇಲ್ಲಿ ಇದೊಂದು ಇಂಪಾರ್ಟೆಂಟ್ ಹೇಳೋಣ ಅಂದ್ಕೊಂಡೆ. ಇಲ್ಲಿ ಈ ನಂಬರ್ ಇರುತ್ತಲ್ಲ, ಬ್ಲಾಕ್ ಮಾಡ್ತೀರಲ್ಲ, ಇದನ್ನು ಬೈ ಡಿಫಾಲ್ಟ್ ಏನು ಮಾಡಿ ಹೈಡ್ ಬ್ಲಾಕ್ಡ್ ಕಾಲ್ಸ್ ಅಂತ ಕೊಡಿ. ಇದರಿಂದ ಲಾಭ ಏನು ಅಂದರೆ, ಆ ಕಾಲ್ ನಂಬರು ರಿಪೋರ್ಟ್ ಮಾಡಿದ್ರೆ ಅಥವಾ ಆಟೋಮೆಟಿಕ್ ಬ್ಲಾಕ್ ಆದರೆ ಆ ನಂಬರ್ ತೋರಿಸೋದೇ ಇಲ್ಲ ಇಲ್ಲಿ. ಇದರಿಂದ ಲಾಭ ಏನು ಗೊತ್ತಾ? ಉದಾಹರಣೆಗೆ ಇಂಟರ್ನೆಟ್ ಕಾಲ್ ಬರುತ್ತೆ, ಇಂಟರ್ನ್ಯಾಷನಲ್ ಕಾಲ್ಸ್ ಬರುತ್ತೆ, ಎಸ್ಪೆಷಲಿ ದುಬೈ ಮತ್ತು ಲಂಡನ್ನಿಂದ ಇಂಟರ್ನಲ್ ಕಾಲ್ಸ್ ಬರುತ್ತೆ. ಈವನ್ ನಮ್ಮ ಇಂಡಿಯನ್ ಎಷ್ಟೋ ಇನ್ಶೂರೆನ್ಸು, ಪಾಲಿಸಿ ಬಜಾರ್ ತಗೊಳ್ಳೋ ಇನ್ಶೂರೆನ್ಸು, ಅಮೆಝಾನ್ ಅಲ್ಲಿ ಒಂದು ಐಟಮ್ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಬರೋ ಕಾಲ್ಸು ಲಂಡನ್ ಸರ್ವರಿಂದ ಬರ್ತಿರುತ್ತೆ. ಅವ್ನ ವ್ಯಕ್ತಿ ಇಂಡಿಯಾದಲ್ಲೇ ಕೂತಿರ್ತಾನೆ, ಬಟ್ ಲಂಡನ್ ಸರ್ವರಿಂದ ಬರ್ತಿರುತ್ತೆ, ಓಕೆನಾ? ಸೊ ಇದಕ್ಕೆ ಅಪ್ಪಿತಪ್ಪಿ ನೀವು ಬ್ಲಾಕ್ ಆಗಿರೋ ನಂಬರಿಗೆ ನೀವು ರಿಪ್ಲೈ ಮಾಡಿದ್ರೆ, ಇರಲಿ ಬ್ಲಾಕ್ ಇರಲಿ ಅನ್ಬ್ಲಾಕ್ ಇರಲಿ, ಈ ಕಾನ್ಸೆಪ್ಟ್ ಅಷ್ಟೇ ಅರ್ಥ ಮಾಡಿಸ್ತೀನಿ ನಾನು. ಅದಕ್ಕೆ ನೀವು ರಿಪ್ಲೈ ಫೋನ್ ಮಾಡಿದ್ರೆ ನಿಮಗೆ ಪರ್ ಮಿನಿಟ್ ನಿಯರ್ಲಿ 10 ರೂಪಾಯಿ 8 ರೂಪಾಯಿಯಿಂದ ಖರ್ಚಾಗುತ್ತೆ ಪರ್ ಮಿನಿಟ್. ಸುಮ್ಮನೆ ನಿಮ್ಮ ಮಿಸ್ಸಾಗಿ ಒತ್ತಿಗೆ ನೀವು ಕಟ್ ಮಾಡಿದ್ರು ಕೂಡ ಎಷ್ಟೋ ಇದು ಹೋಗ್ತಿರುತ್ತೆ. ಹಾಗಾಗಿ ಅದನ್ನು ಬೆಟರ್ ಇದನ್ನು ಸೆಟ್ಟಿಂಗ್ಸಿಗೆ ಹೋಗಿ ಇಲ್ಲಿ ಏನು ಮಾಡಬೇಕು, ಸೆಟ್ಟಿಂಗ್ಸಿಗೆ ಹೋಗಿ ಹೈಡ್ ಬ್ಲಾಕ್ಡ್ ಕಾಲ್ಸ್ ಅಂತ ಕೊಡಬೇಕು ಒಂದು. ಇಲ್ಲಿ ನನ್ನ ಮೊಬೈಲ್ನಲ್ಲಿ ನಿಮಗೆ ಜಸ್ಟ್ ಉದಾಹರಣೆಗೆ ತೋರಿಸ್ತೀನಿ, ಬ್ಲಾಕ್ ಆಗಿರುವಂಥ ನಂಬರ್ಸ್ ಎಷ್ಟಿದೆ ಅಂತ ನಾನು ತೋರಿಸ್ತಾ ಇದ್ದು ಇದಿಷ್ಟು ಕೂಡ ಸ್ಯಾಮ್ಸಂಗ್ ಮೊಬೈಲಿಗೆ. ನೋಡಿ, ನಾನೊಬ್ಬ software ಆರ್ಕಿಟೆಕ್ಟು, ನಾವು ಈ ಎಥಿಕಲ್ ಅದು ಇದು ಇದರಲ್ಲೇ ವರ್ಕ್ ಮಾಡ್ತಾ ಇರ್ತೀವಿ. ನೋಡಿ, ಇಷ್ಟು ನಂಬರ್ಗಳು ಸುಮಾರು ನನಗೆ ಗೊತ್ತಿರೋಂಗೆ ಒಂದು ಮೇ ಬಿ ಒಂದು 5,000 ಮೇಲೆ ಬ್ಲಾಕ್ ಮಾಡಿದ್ದೀನಿ. ಅದು ಎಲ್ಲಿ ನಾನು ಸ್ಯಾಮ್ಸಂಗ್ ಯೂಸ್ ಮಾಡ್ತಾಯಿದ್ದು ಈಗ ಸುಮಾರು ಲಾಸ್ಟ್ ಒಂದು ವರ್ಷದಿಂದ, ಒಂದು ವರ್ಷವೂ ಇಲ್ಲ, ಇನ್ನೂ ಕಮ್ಮಿನೇ, ಆವಾಗಲಿಂದ ಇಷ್ಟು. ಸೊ ಇದು ಸ್ಯಾಮ್ಸಂಗ್ ಮೊಬೈಲಲ್ಲಿ. ಇದೇ ಥರನೇ ನಿಮ್ಮದು ಬೇರೆ ಮೊಬೈಲ್ ಆದರೂ ಕೂಡ ಪ್ರತಿಯೊಂದು ಮೊಬೈಲಲ್ಲೂ ಕೂಡ ಈ ಸೆಟ್ಟಿಂಗ್ಸ್ ಇದೆ, ಆಯಿತಾ? ನೀವು ಯಾವುದೋ ಚೈನಾ ಮೊಬೈಲ್ ತಂದು ಕೇಳಿದ್ರೆ ಆಗಲ್ಲ. ಅದೇ ಕಾರಣಕ್ಕೆ ಇಂಡಿಯನ್ ಗೌರ್ಮೆಂಟಲ್ಲಿ ಯಾವುದೇ ಗೌರ್ಮೆಂಟಲ್ಲಿ ಪ್ರತಿಯೊಂದು IMEI number ಇರುವಂಥ ಫೋನು, ಪ್ರಾಪರ್ ಇರುವಂಥ ಫೋನ್ ಬಳಸಿ ಅಂತಾರೆ. software ಲೇಟೆಸ್ಟ್ ಅಪ್ಡೇಟ್ ಬಳಸ್ಕೊಳ್ಳಿ. ಯಾಕೆ ಅಂತಂದರೆ ಅದರ ಲಾಭ ಎಲ್ಲಿ ಅಂದರೆ ಇದನ್ನೇ, ಓಕೆನಾ? ಟೋಟಲಿ ಈ ಅನ್ನೋನ್ ನಂಬರು, ಫೇಕು, ಬ್ಯಾಂಕು, ನಿಮಗೆ ಏನೇ ಇರಲಿ ಅವರು ಫೋನ್ ಮಾಡಿ, ಸರ್ ನಿಮ್ಗೆ ಇವತ್ತು ಲಾಸ್ಟ್ ಡೇಟು ಬ್ಲಾಕ್ ಆದರೆ ನಮಗೆ ಗೊತ್ತಿಲ್ಲ ಸರ್, ನೀವು ಆಮೇಲೆ ಬಂದು ನಿಮ್ಗೆ ಕಂಪ್ಲೇಂಟ್ ಮಾಡಬಾರ್ದು ಅಂತೇಳಿ. ಈವನ್ ಅರ್ಥ ಮಾಡ್ಕೊಳ್ಳಿ, ಇದು ಎಷ್ಟು ವಿಚಿತ್ರವಾಗಿದೆ ಅಂದರೆ, ನೀವು ನಿನ್ನೆ ಯಾವತ್ತೋ ಬ್ಯಾಂಕಲ್ಲಿ ಒಬ್ಬ ವರ್ಕ್ ಮಾಡಿದಂಥ, ಬ್ಯಾಂಕಲ್ಲಿ ಮಾತಾಡಿದಂಥ ವ್ಯಕ್ತಿನೇ ಇವತ್ತು ಮತ್ತೆ ಫೋನ್ ಮಾಡಿದ್ರು, ಬ್ಯಾಂಕ್ ಮ್ಯಾನೇಜರೇ ಇರಲಿ, ಇವತ್ತು ಫೋನ್ ಮಾಡಿ ನಿಮಗೆ OTP ಕೇಳಿದ್ರು ಕೂಡ ಕೊಡೋಂಗಿಲ್ಲ. ಅವನು ಅಲ್ಲಿ ಮೇ ಬಿ ನಿನ್ನೆ ಇದ್ದು ನಿನ್ನೆ ಲಾಸ್ಟ್ ವರ್ಕಿಂಗ್ ಡೇ ಆಗಿ ಕೆಲಸ ಬಿಟ್ಟಿರ್ಬೋದು, ಅಥವಾ ಬೆಳಿಗ್ಗೆ ಕೆಲಸ ಬಿಟ್ಟಿರ್ಬೋದು. ಬೆಳಿಗ್ಗೆ 10 ಗಂಟೆ 11 ಗಂಟೆ ಕೆಲಸ ಬಿಟ್ಟು ನೀವು 11:30 ಫೋನ್ ಮಾಡಿ ಹ್ಯಾಕ್ ಮಾಡಿರ್ಬೋದು, ರೀಸೆಂಟಾಗಿ ಅಕೌಂಟ್ ಓಪನ್ ಮಾಡಿದಂಥವ್ರ ಹತ್ರನೇ. ಹಾಗಾಗಿ ಪ್ರಪಂಚ ನೀವು ಮೆಷರ್ ಮಾಡೋದು ಭಾಳ ಕಷ್ಟ. ಇನ್ಫಾರ್ಮೇಷನ್ ಯಾವುದೂ ಶೇರ್ ಮಾಡಬೇಡಿ, ಎಲ್ಲ ಪ್ರತಿಯೊಂದನ್ನು ಕೂಡ ನೀವು ವ್ಯಾಲಿಡೇಟ್ ಮಾಡೇ ಶೇರ್ ಮಾಡಬೇಕು. ಅದರಲ್ಲೂ OTP ಈ 0 ಒತ್ತೋದು, 1 ಒತ್ತೋದು, ಈ ಥರ ಸ್ಪ್ಯಾಮ್ ಕಾಲ್ಸು ಇವಕ್ಕಂತೂ ರೆಸ್ಪಾನ್ಸ್ ಮಾಡೋ ಹಂಗೆ ಇಲ್ಲ.
Be safe, be alert always.
Get rupees 52 lakhs on maturity plus life cover. Invest rupees 4,600 per month for 10 years. Terms and condition apply. To know more, press 1.